ಶಹಜಾದಿಯ ಅಹಂಕಾರವನ್ನು ತೊಡೆಯಲು ಬಯಸಿದ ಯುವಕನು ಹುಡುಕಾಟ ಮಾಡುವುದು ಮತ್ತು ಒಳಗೆ ಪ್ರವೇಶಿಸಲು ದಾರಿ ಹುಡುಕುವುದು ಎಂಬ ಉದ್ದೇಶದಿಂದ ಶಹಜಾದಿಯ ಅರಮನೆ ಬಳಿಗೆ ಬಂದಾಗ ಅಲ್ಲಿ ತುಂಬಾ ಕಠಿಣ ಪಹರೆ ಇರುವುದು ಕಂಡುಬಂದಿತು. ಪ್ರತಿಯೊಂದು ಹೆಜ್ಜೆಗೂ ಶಹಜಾದಿಯ ಸೈನಿಕರು ಅರಮನೆಯನ್ನು ಕಾಯುತ್ತಿದ್ದಾರೆ. ಎಚ್ಚರಿಕೆಯಿಂದ ಪರಿಸರವನ್ನು ನೋಡಿದ ನಂತರ ಸರಿ ಸಮಯಕ್ಕಾಗಿ ಕಾಯಲು ಆತನು ಹಿಂದುಮುಖನಾದ. ಶಹಜಾದಿ ತನ್ನ ಅರಮನೆಯ ಚುತ್ತು ಕಠಿಣ ಪಹರೆಯನ್ನಿರಿಸುತ್ತಿದ್ದಳು. ರಾತ್ರಿ ನಿದ್ರೆಯಲ್ಲಿದ್ದಾಗಲೂ ಅವಳ ಶಯನಕೋಣೆಯ ಇಡೀ ಸುತ್ತಲೂ ಅವಳ ವಿಶೇಷ ಅಂಗರಕ್ಷಕರು ನಿಂತು ಕಾಯುತ್ತಿದ್ದರು. ಒಂದು ದಿನ ಏನೋ ನಿಧಾನವಾಗಿ ಶಹಜಾದಿಯ ಮನಸ್ಸು ಬದಲಾಗಿತ್ತೋ ಏನೋ, ಅವಳು ಒಬ್ಬಳೇ ನಿದ್ರೆಗೆ ಒಪ್ಪಿಕೊಂಡಳು. ಈ ಸಂದರ್ಭಕ್ಕಾಗಿ ಯುವಕನಿಗೆ ಬಹು ಕಾಲದಿಂದ ಕಾಯುತ್ತಿದ್ದ. ಅರ್ಧರಾತ್ರಿಯಲ್ಲಿ ಎಲ್ಲಾ ಸೈನಿಕರಿಗೆ ಚಾಕುಚಿಕಣ್ಣೆ ತೋರಿಸಿ ಅವನು ಶಹಜಾದಿಯ ಕೋಣೆಗೆ ನುಗ್ಗಿದನು. ನೋಡಿದಾಗ ಶಹಜಾದಿ ಸಂಪೂರ್ಣ ನೆಮ್ಮದಿಯಿಂದ ನಿದ್ರಿಸುತ್ತಿದ್ದಳು. ಆ ಕೋಣೆಯಲ್ಲಿ ಅನೇಕ ಶಾಹಿ ವಸ್ತುಗಳು ತುಂಬಿ ತುಳುಕುತ್ತಿದ್ದವು. ಅವನು ಅಲ್ಲಿ ಇಟ್ಟಿದ್ದ ಕೆಂಪು ಕಲ್ಲನ್ನು ಗಮನಿಸಿದನು. ಅದರ ಕಂಚಿನಂತ ಬೆಳಕು ಇಡೀ ಕೋಣೆಗೆ ಹರಡಿತ್ತು. ಶಾಂತವಾಗಿ, ಏನೂ ಕೇಳಿಸದಂತೆ ಆ ಯುವಕನು ಆ ರತ್ನವನ್ನು ಎತ್ತಿಕೊಂಡು ಬಂದ ದಾರಿಯಿಂದಲೇ ಅರಮನೆಯಿಂದ ಹೊರಟನು. ಅಂತೆಯೇ ಶಹಜಾದಿಯ ನಿದ್ರೆ ಕುಂಟಿತ್ತಿದ್ದು, ಕೋಣೆಯಲ್ಲಿ ಕತ್ತಲೆ ಕಾಣುತ್ತಿದ್ದಂತೆ ಅವಳು ಭಯಗೊಂಡಳು.